Hello ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನ ಹೊರಗಡೆ ಹೋಗ್ತಾನೆ ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಳ್ತೀರಾ ಗೊತ್ತಿಲ್ಲ, ಒಂಥರ ಟ್ರಾವೆಲ್ ವ್ಲಾಗ್ಸ್ ಅಷ್ಟೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ಪೆಷಲ್ಲು, ನನಗೆ ಸ್ಪೆಷಲ್ ಅಂತ ಅನಿಸಿದ್ದನ್ನು ವ್ಲಾಗ್ ಮಾಡಿ ಹಾಕೋಣ. ವೀಡಿಯೋಸ್ ಹಾಗೆ ಇದ್ದರೆ ಏನು ಚೆನ್ನಾಗಿರುತ್ತೆ, ಒಂಥರ ಈ ರೀತಿ ವ್ಲಾಗ್ ಮಾಡಿಟ್ಕೊಂಡ್ರೆ ಒಂದು ಸಿನಿಮಾ ನೋಡ್ದಂಗೆ ಅನಿಸುತ್ತೆ, ನಮಗೂ ನೋಡಿದ್ರೆ ಖುಷಿಯಾಗುತ್ತೆ ನಾವೆಲ್ಲೆಲ್ಲಿ ಹೋಗಿದ್ವಿ ಅಂತ ಯಾವಾಗಲಾದರೂ ನೋಡುವಾಗ. ಸೊ ಹಾಗಾಗಿ ಬರೀ ಟ್ರಾವೆಲ್ ವ್ಲಾಗ್ಸನ್ನು ಮಾಡ್ತಾಯಿದ್ದೀನಿ. ಡೈಲಿ ರೋಟೀನ್, ಡೈಲಿ ವ್ಲಾಗ್ಸ್ ಎಲ್ಲ ತುಂಬಾ ಕಡಿಮೆ ಆಗಿದೆ.
ಇದೆ ಜೋರ್ ಮಳೆ ಬರ್ದೇ ಹೋದ್ರೆ ಸಾಕು ಅಲ್ಲ ರೀ. ಫುಲ್ಲು ಕ್ಲೌಡಿ ಕ್ಲೌಡಿ ಆಗಿದೆ ಇವತ್ತು.
ಇದು ಮಳೆ ಬರೋ ಥರ ಮೋಡ ಇಲ್ಲ, ಬಿಳಿ ಮೋಡ ಇದು, ಕಪ್ಪು ಇಲ್ಲ.
ಹ್ಮ್
ಕಪ್ಪಾಗಿದ್ದರೆ ಮಳೆ ಜೋರಾಗಿ ಬರುತ್ತೆ.
ಅಥವಾ ಪಲ್ಯೂಷನ್ ಹೊಗೆ.
ಹೊಗೆ ಇಲ್ಲ, ಮೋಡನೇ. ಚಳಿಗಾಲ ಶುರು ಆಗ್ತಾ ಇದೆ ಅಂತ ಅರ್ಥ.
ಮೈಸೂರಿಗೆ ರೀಚ್ ಆಗಿದ್ದೀವಿ. ಈ ಚರ್ಚನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಮೈಸೂರಿಗೆ ಲೆಕ್ಕವಿಲ್ಲದಷ್ಟು ಸಾರಿ ಬಂದಿದ್ದರು. ಈ ಚರ್ಚ್ ಇರೋ ರಸ್ತೆಯಲ್ಲಿ ನಾನು ಯಾವತ್ತೂ ಬಂದೇ ಇಲ್ಲ. ಸೊ ಅದು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಈಗ ನಾವು ಮೈಸೂರು ಒಳಗಡೆಯಿಂದನೇ ನಾವು ಹೋಗಬೇಕಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ರಿಂಗ್ ರೋಡ್ ಔಟ್ಸೈಡಿಂದನೇ ಹೋಗ್ಬೋದಾಗಿತ್ತು. ಗೂಗಲಲ್ಲಿ ಹಾಕಿದಾಗ ಈ ರಸ್ತೆ ತೋರಿಸೋದು. ಸರಿ ಬಂದುಬಿಟ್ಟಿದ್ದೀವಲ್ಲ, ಹಿಂಗಿಂದನೇ ಹೋಗೋಣ, ಇಲ್ಲಿಂದ ಕೂಡ ರಸ್ತೆ ಇರುತ್ತೆ ಅಂದ್ಕೊಂಡು ಇಲ್ಲಿಗೆ ಈಗ ಹೋಗ್ತಾ ಇದ್ದೀವಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ಶಿವನ ದರ್ಶನ ಮಾಡೋಕ್ಕೆ ಅಂತ. ಸೊ ದಾರಿಯಲ್ಲಿ ಎಷ್ಟು ದೊಡ್ಡ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿತ್ತು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾವು ಈಗ ನಂಜನಗೂಡು ಹತ್ತಿರ ಬಂದಿದ್ದೀವಿ. ನೋಡಿ, ಬೋರ್ಡ್ ಕಾಣಿಸ್ತಾ ಇದೆಯಾ? ಹೋಗೋಣ, ದೇವರ ದರ್ಶನ ಹೇಗಿರುತ್ತೆ, ಇವತ್ತು ರಶ್ ಇರಲ್ಲ ಅಂದ್ಕೊಳ್ತೀನಿ, ಹೆಂಗಿರುತ್ತೆ ನೋಡೋಣ, ಬನ್ನಿ ಹೋಗೋಣ ನಂಜನಗೂಡಿಗೆ.
ಈಗ ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡು ಕಾಲು. ಒಂದು ಗಂಟೆಗೆ ಒಂದೂವರೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಇವತ್ತು ಮಂಗಳವಾರ. ಸೊ ಒಂದೂವರೆ ಕ್ಲೋಸ್ ಆಗಿ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಸೊ ಅದಕ್ಕೆ ಮುಂಚೆ ನಾವು ದೇವ್ರ ದರ್ಶನ ಮಾಡ್ಕೊಂಬಿಡ್ಬೋದು, ಹನ್ನೆರಡು ಕಾಲಾಗಿರೋದ್ರಿಂದ. ಮತ್ತು ಗೂಗಲ್ಲು ನಂಜನಗೂಡು ಆ ಊರು ಹಾಕೊಂಡಿರೋದಕ್ಕೆ ಊರೇ ಸುತ್ತಿಸ್ತಾ ಇದೆ. ನಾವು ಟೆಂಪಲ್ ಹಾಕೋಬೇಕಾಗಿತ್ತು, ನಂಜುಂಡೇಶ್ವರನ್ ಟೆಂಪಲ್ ಅಂತ. ಈಗ ಊರೆಲ್ಲ ಸುತ್ತಾಕೊಂಡು ಈಗ ಟೆಂಪಲ್ ಕಡೆಗೆ ಹೊರಟಿದೀವಿ. ಇಲ್ಲಿ ಕಪಿಲ ತೀರ್ಥನೂ ಇದೆ, ಬಟ್ ರಿವರ್ ಹತ್ರ ಹೋಗಿ ದೇವಸ್ಥಾನಕ್ಕೆ ಹೋಗೋಕೆ ಲೇಟ್ ಆಗ್ಬಿಡತ್ತೆ. ಅದಕ್ಕೆ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಡ್ತೀವಿ, ಆಮೇಲೆ ನೋಡೋಣ ಟೈಮ್ ಇದ್ರೆ ರಿವರ್ ಹತ್ರ ಹೋಗೋಣ. ಸೊ ಈಗ ಹೋಗ್ತಾ ಇದ್ದೀವಿ ನಂಜನಗೂಡುಗೆ. ಹಾಗೆ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಶಿವನ ದರ್ಶನ ಮಾಡೋದು ತುಂಬಾನೇ ಒಳ್ಳೆಯದು. ಈ ತಿಂಗಳು ಪೂರ್ತಿ ಶಿವನ ಮಾಸ, ಶಿವನ್ಗೆ ಪೂಜೆ ಮಾಡುವಂಥ ಒಂದು ತಿಂಗಳು ಕಾರ್ತಿಕ್ ಮಾಸದಲ್ಲಿ ಶಿವಾರಾಧನೆ ಮಾಡೋದು, ದೀಪಾರಾಧನೆ ಮಾಡೋದು ತುಂಬ ಒಳ್ಳೇದಲ್ವಾ? ಹಾಗಾಗಿ ಹಾಂ ಅಲ್ಲಿ ಕಾಣಿಸ್ತಾ ಇದೆ ಹತ್ರ.
ಅದೇನೋ ದೇವಸ್ಥಾನ
ಕೊನೆಗೆ ಬಂದ್ವಿ ದೇವಸ್ಥಾನ ಹತ್ರ. ಬರೀ ಊರೇ ಸುತ್ತಿಸ್ತಾ ಇದ್ದಾಳೆ Nanjangud. Take right, take left, take right, take left ಅಂತ. ಸೊ ಹೋಗೋಣ. ಮಂಗಳವಾರ ಆಗಿರೋದ್ರಿಂದ ರಶ್ ಇರಲ್ಲ. ಸೋಮವಾರ ಬರಬೇಕಾಗಿತ್ತು, ನಿನ್ನೆನೆ ಬರೋಣ ಅನ್ಕೊಂಡ್ವಿ, ನಿನ್ನೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ನೆಕ್ಸ್ಟ್ ಮಂಡೇನೂ ಇನ್ನೊಂದು ಪ್ಲ್ಯಾನ್ ಇದೆ, ಶಿವನ ದರ್ಶನಕ್ಕೆ ಹೋಗೋಣ ಅಂತ. ಗೊತ್ತಿಲ್ಲ ಅದು ಹೇಗಾಗುತ್ತೆ ಅಂತ. ಈಗ ಸದ್ಯಕ್ಕೆ ನಂಜುಂಡೇಶ್ವರನ ದರ್ಶನ ಮಾಡ್ಕೊಂಡು ಬಂದರೆ ಸಾಕು. ದೂರದಲ್ಲಿ ದೇವಸ್ಥಾನದ ಇದು ಗೋಪುರ ಕಾಣಿಸ್ತಾ ಇದೆ ನೋಡಿ.
ಇದು ಕ್ರಾಸ್ ಮಾಡ್ಕೊಂಡು ಬಂದ್ಮ ಬರುವಾಗ.
ಇಲ್ಲ ನೋಡಿ, ಈ ಗೋಪುರ ಕಾಣಿಸ್ತಾ ಇದೆ. ಪಾರ್ಕಿಂಗ್ಗೆ ಇಲ್ಲಿ ದಾರಿ ಇದೆ.
ಎಲ್ಲಿದೆ ಪಾರ್ಕಿಂಗು?
ಅಲ್ಲಿ ಮುಂದೆ ಎಲ್ಲ ಹ್ಮ್ ಲಾಸ್ಟ್ ಟೈಮು ಇಲ್ಲೇ ಪಾರ್ಕಿಂಗ್ ಮಾಡಿದ್ದು, ಜ್ಞಾಪಕ ಇದೆಯಾ?
ಇದಾ?
ಏನೋ ಮಂಟಪ ಅಂದರೆ ಪೇ ಮಾಡಿ ಮಾಡೋ ಅಂಥದ್ದು ಅನ್ಸುತ್ತೆ. ಅಲ್ಲಿ ದೇವಸ್ಥಾನದ ಹತ್ರನೇ ಎಲ್ಲ ನಿಲ್ಲಿಸ್ತಾ ಇದ್ದಾರೆ, ಬಟ್ ಅಲ್ಲಿ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಪೇ ಮಾಡಬೇಕು. ಸೊ ಇಲ್ಲಿಗೆ ಬಂದಿದ್ದೀವಿ, ಇಲ್ಲಿ ನಿಲ್ಲಿಸ್ಕೊಳ್ಳಿ. ಓಕೆ, ನೋ ಬೈ.
ಹ್ಞೂ ಬಾಯ್
ಓಹೋ, ಏನು ಬಾಯ್?
ಬಾಯ್ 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 ಬಾಯ್.
ಓ, ಬಿಡೋರು ಯಾರು?
ನಾನು ಸ್ವಲ್ಪ ಮಲ್ಕೊಳ್ತೀನಿ.
ನಾನೊಬ್ಳೆ ಒಬ್ಳೆ ಹೋಗೋಕ್ಕೋಸ್ಕರ ಬಂದಿರೋದಾ?
ಹಾಂ,
ಸತಿಪತಿಗಳು ಇಬ್ರು ಹೋಗಿ ದೇವ್ರ ದರ್ಶನ ಮಾಡ್ಕೋಬೇಕಂತ ಬಂದಿರೋದು. ಇವ್ರು ನೋಡಿ ನನಗೆ ಬಾಯ್ ಹೇಳ್ಬಿಟ್ಟು ಅವ್ರ ಕಾರಲ್ಲಿ ಆರಾಮಾಗಿ ನಿದ್ದೆ ಹೊಡಿತಾರಂತೆ, ನಾನು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೆ. ಸೊ ಬನ್ನಿ ಬನ್ನಿ, ನೀವು ಕೂಡ ಬನ್ನಿ, ಇಲ್ಲಾಂದ್ರೆ ಬಿಡಲ್ಲ. ಸೊ ಹೋಗೋಣ ದರ್ಶನಕ್ಕೆ. ಅದಕ್ಕೆ ಮುಂಚೆ ಸ್ವಲ್ಪ ತಲೆ ಬಾಚ್ಕೊಳ್ತೀನಿ. ತಲೆ ಒಣಗಿರ್ಲಿಲ್ಲ, ಅಂದ್ರೆ ಕೂದಲು ಒಣಗಿರ್ಲಿಲ್ಲ, ಅದಕ್ಕೆ ಹಂಗೆ ಸುಮ್ಮನೆ ಬಿಟ್ಟಿದ್ದೆ. ಹೂ ಕೂಡ ತಗೊಂಬಂದಿದ್ದೀನಿ, ಇಟ್ಕೊಳ್ಳಿಲ್ಲ, ತೇವಾಯ್ತಲ್ಲ ಕೂದಲು. ಈಗ ತಲೆ ಬಾಚ್ಕೊಂಡು ಹೂವೆಲ್ಲ ಇಟ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ. ಹಾಂ, ಸೊ ತಲೆ ಬಾಚ್ಕೊಂಡು ಹೂ ಇಟ್ಕೊಂಡು ರೆಡಿ ಆಗಿದ್ದೀನಿ. ಸ್ವಲ್ಪ ಬಿಸಿಲಿದೆ, ನಾವು ಬರುವಾಗ ಮಳೆ ಬರ್ತಾ ಇತ್ತು, ಸಣ್ಣದಾಗಿ ಮಳೆ ಹನಿತಾ ಇತ್ತು.
ಅದು ಬ್ಯಾಂಗ್ಳೂರು.
ಈಗ ಏನೇ ಇಲ್ಲ, ಮೈಸೂರು ರೋಡ್ಗೆ ಬಂದ್ಮೇಲೇನೆ ಅಲ್ವಾ. ಸೊ ಈಗ ಹೋಗೋಣ ದೇವ್ರ ದರ್ಶನಕ್ಕೆ. ರಶ್ ಇರಲ್ಲ ಅನ್ಕೊಳ್ತೀನಿ, ಗೊತ್ತಿಲ್ಲ. ಈಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಇದ್ರೂ ಇರ್ಬೋದು ರಶ್, ಗೊತ್ತಿಲ್ಲ, ನೋಡೋಣ ಬನ್ನಿ ಹೋಗೋಣ.
ಇದನ್ನೇ ಕೊಡ್ಬೇಕಾ?
ಹಾ, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಅವ್ರ ಸೈಡಲ್ಲಿ ಹೋಗಿ ಮೇಡಮ್ ಗಾಡಿಗಳೆಲ್ಲ ಬರ್ತಾ ಇದೆ, ಹುಷಾರಾಗಿ ಹೋಗಿ ಅಂತ ಇದ್ದಾರೆ. ಸೊ ಇದೇ ದೇವಸ್ಥಾನ. ಏನೋ ರಶ್ ಇಲ್ವಂತೆ, ಆರಾಮಾಗಿ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಎಂಟ್ರೆನ್ಸ್.
ನಂಜುಂಡೇಶ್ವರನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದಕ್ಷಿಣ ಕಾಶಿ ಅಂತಲೇ ತುಂಬ ಪ್ರಸಿದ್ಧವಾದಂಥ ನಂಜನಗೂಡು, ಅದರಲ್ಲಿ ಶ್ರೀಕಂಠೇಶ್ವರನ ದರ್ಶನಕ್ಕೆ ಹೋಗೋಣ. ನಾವು ಮನೆ ಹತ್ರನೇ ಇರುವಂಥ ದೇವಸ್ಥಾನಗಳಿಗೆ ಹೋದರೆ ಅದೊಂಥರ ವೈಬ್ಸು. ಅದೇ ಈ ಥರ ಹಳೆಯ ದೇವಸ್ಥಾನಗಳು ಇಲ್ಲಿ ಬಂದರೆ ಇದೇ ಒಂಥರ ಪಾಸಿಟಿವ್ ವೈಬ್ಸು ತುಂಬಾ ಸ್ಪೆಷಲ್ ಆಗಿರುತ್ತೆ.
ಇದೆ ಎಂಟ್ರೆನ್ಸ್
ಏನೋ ಗೊತ್ತಿಲ್ಲ, ಅಲ್ಲಿಗಿಂತ ಇಲ್ಲಿ ಪಾಸಿಟಿವಿಟಿ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ.
ಅಲ್ಲಿ ಮುಂದೆ ಇದೆ ನೋಡೋಣ, ಕೇಳೋಣ.
ಮನಸ್ಸಿಗೆ ಒಂಥರ ಹಗುರವಾಗುತ್ತೆ, ಖುಷಿ ಆಗುತ್ತೆ. ನನಗೆ ಹಂಗೆ ಅನಿಸುತ್ತೆ, ನಿಮಗೂ ಹಾಗೇನಾ ಹೇಳಿ?
ಇದು ಗರ್ಭದರ್ಶನ.
ಯಾಕೆಂದರೆ ಇಲ್ಲಿ ತುಂಬ ವರ್ಷಗಳಿಂದನೇ ಮಂತ್ರ ಘೋಷಣೆ ಹಾಗೆ ಗಂಟೆನಾದ, ದೇವರ ನಾಮಗಳು ಅವೆಲ್ಲ ಹೇಳಿ ಹೇಳಿ ಒಂಥರ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ.
ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಲ್ಲ.
ಹಾಗಾಗಿ ಏನೋ ಹಳೆ ದೇವಸ್ಥಾನಗಳಿಗೆ, ಪುರಾತನವಾದ ದೇವಸ್ಥಾನಗಳಿಗೆ ಬಂದರೆ ಸಿಗೋ ವೈಬ್ಸು ನಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಗಳಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ.
ಅಲ್ಲಿದೆ ನೋಡಿ ಪಾದರಕ್ಷೆ ಬಿಡಿ.
ಇದು ಬರೀ ನನ್ನ ಅನಿಸಿಕೆ, ನನಗೆ ಹಿಂಗೆ ಅನಿಸುತ್ತೆ, ನಿಮಗೂ ಹಾಗೆ ಅನಿಸುತ್ತಾ? <laughs> ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಈಗ ಬನ್ನಿ ಹೋಗೋಣ.
Fifty rupees, fifty rupees ಒಂದು.
ಹ್ಞೂ ಹೋಗಿ.
ಶಿವನಿಗೆ ಬಿಲ್ವ ಪತ್ರೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಬಿಲ್ವ ಪತ್ರೆಯನ್ನು ತಗೊಂಡೆ. ಹಾಗೆ ಬಿಲ್ವ ಪತ್ರೆಯನ್ನು ನಾವು ಶಿವನಿಗೆ ಅರ್ಪಿಸುವಾಗ ಮೂರು ಎಲೆಗಳಿರಬೇಕು, ಆ ಥರದ ಎಲೆಗಳನ್ನೇ ನಾವು ಅರ್ಪಿಸ್ಬೇಕಂತೆ. ಬಟ್ ಇಲ್ಲಿ ಅಂಗಡಿಗಳಲ್ಲಿ ನಾವು ತಗೊಳ್ಳುವಾಗ ಅವ್ರು ಆಲ್ರೆಡಿ ರೆಡಿ ಮಾಡಿಟ್ಟಿರ್ತಾರೆ. ಸಾಮಾನ್ಯ ಮೂರು ಎಲೆಗಳೇ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಇವತ್ತು ವಿಶೇಷವಾದ ದಿನ, ಕಾರ್ತಿಕ್ ಮಾಸ, ಹಾಗಾಗಿ ಬಿಲ್ವ ಪತ್ರೆಯ ಅರ್ಚನೆ ಮಾಡ್ಸೋಣ ಅಂತ ತಗೊಂಡೆ. ಸೊ ಜನ ಏನು ಜಾಸ್ತಿ ಇರಲಿಲ್ಲ, ಈಸಿಯಾಗಿ ದರ್ಶನ ಆಯಿತು. ಮತ್ತು ಅಲ್ಲಿ ಬೇಗ ಹೋಗಿ ಬೇಗ ಹೋಗಿ ಕ್ಲೋಸ್ ಆಗುತ್ತೆ ದೇವಸ್ಥಾನ, ಮುಚ್ತೀವಿ, ಬೇಗ ದರ್ಶನ ಮಾಡ್ಕೊಳ್ಳಿ ಅಂತ ಸಿಬ್ಬಂದಿಯವರು ಎಲ್ಲರನ್ನೂ ಕಳಿಸ್ತಾ ಇದ್ರು. ಖಾಲಿ ಇದ್ದಾಗ ಯಾಕೆ ಆ ಥರ ಅರ್ಜೆಂಟ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಮೇಯ್ನಾಗಿ ಅಲ್ಲೇ ನಿಂತ್ಕೊಂಡು ಬಿಡ್ತಾರೋ ಏನೋ, ಟೈಮ್ ಆಗಿಬಿಡುತ್ತಲ್ಲ, ಹಾಗಾಗಿ ಕಳಿಸ್ತಾ ಇರ್ತಾರೆ ಅಂತ ಅನಿಸುತ್ತೆ. ನಾನು ಎರಡು ಸರಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದೆ. ಹಾಗೆ ಇಲ್ಲಿ ಸರಸ್ವತಿ ದೇವಿಯ ಪೂಜೆ ಕೂಡ ನಡೀತಾ ಇತ್ತು.
ಚಂದ್ರಶೇಖರ ವೃಷಭಾರೂಢ. ಇವನ್ ಮಾತ್ರ ತೋರ್ಸಕ್ಕಾಗತ್ತೆ, ದೇವ್ರನ್ನ ತೋರ್ಸಕ್ಕಾಗಲ್ಲ. ಇದನ್ ಮಾತ್ರ ನೋಡ್ಕೊಳ್ಳಿ.
ಸೊ ನಾವು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದು ನಮ್ಮ ಯಜಮಾನ್ರ ಬರ್ತಡೇ ಇತ್ತು. ಆ್ಯಕ್ಚುಲಿ ನಾಳೆ ನಾಳೆ ದಿನ ಸೆಲೆಬ್ರೇಷನ್ ಇರುತ್ತೆ. ಸೊ ಮನೇಲೇ ಇರೋಣ, ಇವತ್ತು ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕೆ ಅಂತ ಬಂದಿದ್ದು. ನವಂಬರಲ್ಲಿ ನಮ್ಮ ಮೂರು ಜನದ ಬರ್ತಡೇ ಬರುತ್ತೆ, ನಂದು, ಶಶಾಂತದ್ದು, ಹಾಗೆ ನಮ್ಮ ಯಜಮಾನ್ರದ್ದು. ನಾಳೆ ದಿನ ಮಕ್ಕಳು ಸ್ವಲ್ಪ ಸ್ಪೆಷಲ್ಲಾಗಿ ಸರ್ಪ್ರೈಸಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಇವತ್ತೇ ಬಂದಿದ್ದು. ನಾವೇನು ತುಂಬ ಗ್ರ್ಯಾಂಡಾಗೆಲ್ಲ ಮಾಡ್ಕೊಳ್ಳಲ್ಲ, ಸಿಂಪಲಾಗೆ ಮಾಡೋದು. ಹಾಗೆ ಎಲ್ಲೂ ಹೊರಗಡೆನೂ ಹೋಗಲ್ಲ, ಮನೆ ಮಟ್ಟಿಗೆ ಸಿಂಪಲಾಗಿ ನಾವು ನಾಲ್ಕೇ ಜನ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದೀವಿ.
ಆ ಥರ ಇಲ್ಲ ನೋಡುತ್ತೆ.
ತಪ್ಪಿಲ್ಲ,
ಇಲ್ಲ, ಆ ಥರ ಪೇಂಟ್ ಮಾಡಿದ್ದಾರೆ.
ಚೆನ್ನಾಗಾಯ್ತದ. ಸೊ ಇವತ್ತು ಮಂಗಳವಾರ, ಖಾಲಿಯಾಗಿದೆ ದೇವಸ್ಥಾನ, ರಶ್ ಇರ್ಲಿಲ್ಲ, ಆರಾಮಾಗಿ ದರ್ಶನ. ಎರಡು ಸಾರಿ ಹೋಗಿ ದರ್ಶನ ಮಾಡ್ಕೊ ಬಂದೆ. ತುಂಬಾ ಕಡಿಮೆ ಇದ್ದಾರೆ ಜನ. ಸೋಮವಾರ ಆದ್ರೆ ಜಾಸ್ತಿ ಇರ್ತಾ ಇತ್ತು, ಇವತ್ತು ಮಂಗಳವಾರ ಆಗಿರೋದ್ರಿಂದ ರಶ್ ಇಲ್ಲ. ಸೊ ಚೆನ್ನಾಗಿ ದರ್ಶನ ಆಯ್ತು. ಈಗ ಹೊರಡ್ತಾ ಇದೀವಿ ಇಲ್ಲಿಂದ.
ಸೊ ಕ್ಲೋಸಿಂಗ್ ಟೈಮ್ ಮುಂಚೆನೇ ನಮ್ಮ ದರ್ಶನ ಅಂದರೆ ದೇವ್ರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಸೊ ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ಪ್ರಸಾದ ಕೂಡ ಮಾರ್ತಾಯಿದ್ರು, ಲಾಡು ಪ್ರಸಾದ. ಲಾಡು ಪ್ರಸಾದ ನೋಡಿದಾಗ ಸ್ವಲ್ಪ ಭಯ ಆಗುತ್ತೆ. ತಿರುಪತಿ ಲಡ್ಡುದು ಒಂದು ಪ್ರಸಂಗ ನಡೀತಲ್ಲ, ಅದನ್ನ ನೋಡಿದ್ಮೇಲೆ ಪ್ರಸಾದಗಳನ್ನು ತಗೊಳ್ಳೋದಾ ಬೇಡವಾ ಅಂತ ಅನ್ಸುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಆ ಥರ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಪ್ರಸಾದ ತಗೊಳ್ಳೋಣ ಅಂದ್ಕೊಂಡು ನಮ್ಮ ಯಜಮಾನ್ರು ಹೋಗಿ ಪ್ರಸಾದ ತೊಗೊಂಬಂದರು. ಈಗ ಇಲ್ಲಿಂದ ನಾವು ರಿವರ್ ಹತ್ರ ಹೋಗೋಣ. ಅದಕ್ಕೆ ಮುಂಚೆ ಕಡಲೆಪುರಿ ತೊಗೋಬೇಕು. ಇಲ್ಲಿ ದೇವಸ್ಥಾನದ ಹತ್ರ ನಾನು ಲಾಸ್ಟ್ ಟೈಮ್ ಬಂದಾಗ ಕೂಡ ಕಡಲೆಪುರಿ ತೊಗೊಂಡಿದ್ದೆ, ಈಗ ಕೂಡ ತಗೊಳ್ಳೋಣ ಅಂದ್ಕೊಂಡೆ. ಯಾಕೆಂದರೆ ನಾವು ಮನೇಲೆ ಅಂದರೆ ಅಂಗಡಿಯಿಂದ ತರಿಸಿ ಅದನ್ನು ಮಿಕ್ಸ್ ಮಾಡಿ ತಿಂದಾಗ ಆ ಟೇಸ್ಟ್ ಬರಲ್ಲ. ಇಲ್ಲಿ ಒಂಥರ ಚೆನ್ನಾಗಿರುತ್ತೆ ಮತ್ತು ವೆರೈಟಿ ಸಿಕ್ಕತ್ತೆ ದೇವಸ್ಥಾನದಿಂದ. ಮತ್ತು ನಾನು ಇಲ್ಲಿ ಒಂದೇ ಕಡೆ ಈ ಥರ ಕಡಲೆಪುರಿ ಮಿಕ್ಸ್ಚರ್ ಎಲ್ಲ ಸೇಲ್ ಮಾಡೋದನ್ನು ನೋಡಿರೋದು. ಸೊ ಹಾಗಾಗಿ ಇಲ್ಲಿಂದ ತೊಗೊಂಡು ಹೋಗೋಣ ಅಂದ್ಕೊಂಡು ಬಂದೆ. ಹಾಗೆ ಇಲ್ಲಿ ಇದು ವಿಭೂತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಸಿಕ್ಕತ್ತೆ, ಮತ್ತು ಗಂಧದ ಒಂದು ಉಂಡೆಗಳು ಅವೆಲ್ಲನೂ ಸಿಕ್ಕತ್ತೆ. ಅರಿಶಿನ ಕುಂಕುಮ ಪ್ರತಿಯೊಂದು ಪೂಜೆಗೆ ಏನೇನು ಬೇಕು ಅದೆಲ್ಲ ಸಿಕ್ಕತ್ತೆ. ಇಷ್ಟ ಆದರೆ ತೊಗೋಬೋದು. ನಾನು ಸುಮಾರಾಗಿ ತೊಗೊಂಬಿಟ್ಟಿದ್ದೀನಿ ಎಲ್ಲ ಕಡೆ ಹೋದಾಗೆಲ್ಲ, ಅದಕ್ಕೆ ಈ ಸರಿ ತೊಗೊಳ್ತಾ ಇಲ್ಲ.
ನನಗೆ ಕಡಲೆಪುರಿ ಹಾಗೆ ಇದು ಕಲ್ಯಾಣ ಸೇವೆ ಅದೆಷ್ಟು ತಗೊಂಡು ಹೋಗ್ತೀನಿ. ಇಲ್ಲಿ ಯಾವಾಗಲೂ ಜಾತ್ರೆಗಳು ಮಾಡಿದಾಗ ಕಡಲೆಪುರಿ ಸಿಕ್ಕತ್ತಲ್ಲ, ಆ ಥರ ಇಲ್ಲಿ ಅಂಗಡಿಗಳು ಸುಮಾರಾಗಿದ್ದಾವೆ. ಅದೇನೋ ನಾವು ಅಲ್ಲಿ ಬ್ಯಾಂಗ್ಳೂರಲ್ಲಿ ತಗೊಂಡು ತಿನ್ನೋದಕ್ಕೂ ಇಲ್ಲಿ ಈ ಥರ ಕಡಲೆಪುರಿ ಮತ್ತು ಮಿಕ್ಸ್ಚರ್ನ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಗೊತ್ತಿಲ್ಲ ಏನು ಸ್ಪೆಷಲ್ಲು ಅಂತ. ಸೊ ಸ್ವಲ್ಪ ಕಡಲೆಪುರಿ ತಗೊಂಡೆ. ಓಪನ್ ಮಾಡ್ಲಾ? ಓಪನ್ ಮಾಡಿ.
ಕೆಳಗಡೆ ಕೆಳಗಡೆ ಕೆಳಗಡೆ.
ನೀವು ಏನು ಗೊತ್ತಾ ಸರ್, ಇದು ಮೂರು ವರ್ಷ ನಿಮ್ಗೆ ನೀವು ದಾರಿ ತಗೊಳ್ಳಿ, ಇನ್ನೂ ಚೆನ್ನಾಗಿದೆ. ಹಾಗೆ ಮಡಿಕೊಳ್ಳಿ. ನೀವು ಒಂದು ವಾರ ಮಾಡಿ ಎಂಟು ಗಂಟೆ ಕುಡಿಬೋದು ಸರ್. ಅದು ಡೈಲಿ ಒಂದು ಕುಡಿಬೋದು, ಬೆಳಗ್ಗೆ ಒಂದು ಸಂಜೆ ಒಂದು ಕುಡಿಬೋದು ಆರಾಮಾಗಿ.
ಎಷ್ಟು ಈಗ ತೆಂಗಿನಕಾಯಿ?
ಐವತ್ತು ರೂಪಾಯಿ ಅಂದರೆ ಎಲ್ಲಿ ಗೊತ್ತಾಯ್ತು ಪ್ರೊಸೆಸ್.
ಐವತ್ತು ರೂಪಾಯಿ.
ನಾವು ಆಕ್ಸಿಜನ್ ತಗೊಂಡು ಮಡಿಕೆ ಗುಡ್ಡಕ್ಕೆ ಮಾಡ್ತಾರೆ, ನಾವು ಅವತ್ತಿನ ಅವತ್ತೇ ಪ್ರಸಾದ ತರೋದು ಆ ಥರ.
ಸರಿ ಸರಿ,
ಅದಕ್ಕೆ ಹೇಳೋದು ಮೇಡಮ್ ಅವರೇ.
thank you.
Thank you thank you madam.
ಇದು ಹಾಂ
ದೇವಸ್ಥಾನದಲ್ಲಿ ಫ್ರೀ ಆಗಿದೆ, ದೇವ್ರ ದರ್ಶನ ಮಾಡ್ಬೋದು ಅಚ್ಚುಕಟ್ಟಾಗಿ.
ಹಾಂ
ಪ್ರಸಾದ ನಂಜುಂಡಪ್ಪನ ಪ್ರಸಾದ ಊಟ ಮಾಡ್ಕೊಂಡು ಹೋಗ್ಬೇಕು ಆರಾಮಾಗಿ. ಹ್ಞೂ ಮೇಡಮ್.
ಸೋಮವಾರ ಮಾತ್ರ ರಶ್ ಜಾಸ್ತಿ. ನಿನ್ನೆ ಇತ್ತ ರಶ್ಶು?
ಭಾನುವಾರ ಭಾನು ಭಾನುವಾರ ಸೋಮವಾರ ರಶ್ಶು, ಶುಕ್ರವಾರ ಇನ್ನು ಬಾಕಿ ದಿನ ಫ್ರೀ ಇರುತ್ತೆ ಆರಾಮಾಗಿ.
ಹಾಂ ಹಾಂ ಹೌದಾ?
ಮನೆಗೆ ಮನೆ ಬರ್ತಿರಲ್ಲ, ಹಂಗೆ ಆರಾಮಾಗಿ ಹೋಗ್ಬೋದು ರೆಸ್ಟ್ ಮಾಡ್ಕೊಂಡು. ಹ್ಞೂ ಮೇಡವ್ರೆ.
ಇದು
ನಿಮ್ಮ ಹೆಸರು?
ಸುಂದರ ಅಂತ ಸರ್.
ಹಾಂ
ಸುಂದರ.
ಹಾಂ
ಸಾಂಗ್.
ಯಾವೂರು?
ಸರ್, ಗಿಕ್ಕಳಿ ಉಂಡಿ.
ಕಳ್ಳಿ ಉಂಡಿ.
ಹಾಂ, ಎಳ್ನೀರು ವ್ಯಾಪಾರ ಮಾಡೋದು.
ಸೊ ನಿಮ್ಮದೇ ತೋಟನಾ? ಇಲ್ಲ ದು ತಗೊಂಬರ.
ಇಲ್ಲ ಮೇಡಮ್, ದುಡ್ಡು ತರೋದು ನಾವು. ನಾವು ದುಡ್ಡು ತಂದು ನಾವು ಕೊಂಡ್ಕೊಂಡು ಮಾರೋದು ಮೇಡಮ್. ನಾವೇ ನಾವೇ ಸ್ವಂತ ಕೀಳೋದು.
ಹೌದಾ? ಹಾಂ ಹಾಂ ಹಾಂ
ತೋಟಲ್ಲ ದುಡ್ಡು ತಗೋ ತಕತೀನಿ, ನಾನೇ ಸ್ವಂತ ಮರ ಕಿತ್ಕೊತೀನಿ.
ಹೌದಾ?
ಯಾಕೆ ನಾ ಯಾಕಂದ್ರೆ ಪ ಚೆನ್ನಾಗಿರೋ ಪದಾರ್ಥ ತರೋದನು, ಲೋಕಲ್ ಏನೇ ತರಲ್ಲ ನಾನು. ಕಜ್ಜಿ ಪಜ್ಜಿ
ಸೊ ಮರ ಫುಲ್ ಹಂಗೆ ತಗೊಳ್ತೀರಾ ಇಲ್ಲ?
ಏ ಇಲ್ಲ ಸರ್, ಹಂಗಿಲ್ಲ ಸರ್. ಅಲ್ಲಿ ಗಿಡದಲ್ಲಿ ಎಳ್ನೀರು ಎಷ್ಟು ಕೇಳ್ತೀವಿ ಅಷ್ಟಕ್ಕೆ ದುಡ್ಡು.
ಹ್ಞೂ ಹ್ಞೂ ಇದು ಕಾ ಚೆನ್ನಾಗಿದೆ ಅಲ್ಲ ಗಂಜಿ ತಾನೇ
ಹಾಂ ಹಾಂ
ಹಾಂ ಏನು ಹ್ಞೂ ಚೆನ್ನಾಗಿದೆ
ಕೊಟ್ಟಿರೋದು ನೀವು? ಗಂಜಿ.
ಸರಿ ಬಿಡಿ.
ಚೆನ್ನಾಗಿದೆ ಮೇಡಮ್ ಅವರೇ, ತುಂಬ thanks.
ಹಾಂ.
Okay, ನೋಡೋಣ, ಬೇಕಾದ್ರೆ ಅಲ್ಲಿ ಚೆನ್ನಾಗಿದೆ, ಅಲ್ಲೇ ಊಟ ಮಾಡ್ಬೋದು. ಹೆಂಗಿರುತ್ತೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಕೊಳ್ಳಿ, ಮ್ಯಾಪ್ ಹಾಕೊಳ್ಳಿ. ಲಾಸ್ಟ್ ಟೈಮ್ ಬಂದಾಗ್ಲೂ ನಾವು ಕಪಿಲಾ ತೀರ್ಥಕ್ಕೆ ಹೋಗಿಲ್ಲ. ಅದಕ್ ಮುಂಚೆ ಒಂದ್ಸಾರಿ ಬಂದಿದ್ವಿ. ಅಂದ್ರೆ ಬಬ್ಲಿ ಮದ್ವೆ ಟೈಮಲ್ಲಿ ಅವಳು ಹುಡ್ಗನ್ ಮನೆ ನೋಡಕ್ಕೆ ಅಂತ ಬಂದಿದ್ವಿ. ಆವಾಗ ಕಾರ್ತಿಕ್ ಮಾಸದಲ್ಲೇ ಬಂದಿದ್ದಿತ್ತು. ಸೊ ಆವಾಗ ಇಲ್ಲಿ ದರ್ಶನಕ್ಕೆ ಬಂದು ಮತ್ತೆ ಫಸ್ಟ್ ನದಿ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಬಂದಿದ್ವಿ. ಇವತ್ತು ನಾವು ಇಲ್ಲಿಗೆ ಬಂದ್ಬಿಟ್ವಿ ಹಂಗೆ ನೇರ. ಈಗ ನೋಡೋಣ, ಲಾಸ್ಟ್ ಟೈಮ್ ಆಗಿರ್ಲಿಲ್ಲ, ಇವತ್ತು ಟೈಮ್ ಇದೆ. ಈಗ ಒಂದು ಕಾಲ ಅಷ್ಟೇನೆ ಟೈಮು. ಕ್ಲೋಸ್ ಅಂತೆ, ಮಧ್ಯಾಹ್ನ ಒಂದೂವರೆ ಕ್ಲೋಸ್ ಮಾಡ್ತಾರೆ, ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಸೋಮವಾರ ಮಾತ್ರ ಫುಲ್ ಡೇ ಓಪನ್ ಇರತ್ತೆ ಅಂತ.
ಎಲ್ಲಿ ಹೋಗ್ಬೇಕು ನದಿ ಹತ್ರ?
ಹಾಕಿ ಮ್ಯಾಪ್ ಹಾಕೊಳ್ಳಿ. ಅಲ್ಲಿ ಹೋದ್ರೆ ಫುಲ್ ಅಷ್ಟು ದೊಡ್ಡ ಸ್ಟ್ರೆಚ್ ಇದೆ ನದಿ. ಎಲ್ಲಾದ್ರೂ ಪಾರ್ಕಿಂಗ್ ಎಲ್ಲಿ ಜಾಗ ಇಳ್ಸೋಕೆ ಆಗುತ್ತೆ ಅಲ್ಲಿ ಇಳ್ಬಿಟ್ಟು ಹೋಗೋದಷ್ಟೇ. ಸೊ ನದಿ ಹತ್ರ ಹೋಗೋಣ. ತುಂಬಾ ವರ್ಷಗಳಾಯ್ತು, ಆಲ್ಮೋಸ್ಟ್ ಎಂಟು ವರ್ಷ ಆಯ್ತು ಬಬ್ಲಿ ಮದ್ವೆ ಟೈಮಲ್ಲಿ ಬಂದಿದ್ದು. ನೀರ್ ಇರತ್ತೆ ಅನ್ಕೊಳ್ತೀನಿ, ಚೆನ್ನಾಗಿ ಮಳೆ ಆಗಿದೆ ಅಲ್ಲ, ಈಗ ನೀರು ಇರಬಹುದು, ನೋಡೋಣ.
ಆ ಕಡೆ ನದಿ.
ಹಾ ಸರಿ, ಮತ್ತೆ ಟರ್ನ್ ಮಾಡ್ಕೊಳ್ಳಿ.
ಓಕೆ ಓಕೆ. ಹಾಂ
ಟೈಮ್ ಪಾಸ್ಗೆ ಕಡಲೆಪುರಿ ಚೆನ್ನಾಗಿದೆ, ಮಿಕ್ಸ್ಚರು ಚೆನ್ನಾಗಿದೆ. ಒಂದೊಂದು ಹಳೆ ತರ ಇರುತ್ತಲ್ಲ, ಫ್ರೆಶ್ ಆಗಿರಲ್ಲ, ಬಟ್ ಇದು ಚೆನ್ನಾಗಿದೆ. ಅದೇ ಹೇಳದ್ನಲ್ಲ, ನಾವು ಬ್ಯಾಂಗ್ಳೂರಲ್ಲಿ ಮಿಕ್ಸ್ಚರ್ ಕಡಲೆಪುರಿ ಎಲ್ಲ ಸಪ್ರೇಟ್ ಆಗಿ ಅಂಗಡಿಯಿಂದ ತಗೊಂಬಂದ್ ಮಿಕ್ಸ್ ಮಾಡಿದ್ರು ಈ ಟೇಸ್ಟ್ ಬರಲ್ಲ.
ಇವರೇ. ಹಲೋ ಹಲೋ, ನದಿ ಹಿಂಗೆ ಹೋಗ್ಬೇಕಾ?
ಅದಕ್ಕೇನೋ ಗೊತ್ತಿಲ್ಲ, ಕಡಲೆಪುರಿ ಚೆನ್ನಾಗಿದೆ, ಆಕ್ಚುಲಿ ಚೆನ್ನಾಗಿದೆ ಕಡಲೆಪುರಿ. ನಾನು ಅದಕ್ಕೆ ಎರಡು ಪ್ಯಾಕೆಟ್ ತಗೊಂಡೆ, ಟೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿದೆ.
ಹಾಂ, ಈ ಲೆಫ್ಟ್ ಹೋಗಿ ಮುಂದೆ ಹೋಗಿ ಸ್ಟ್ರೈಟ್ ರೋಡ್. ಅಲ್ಲಿ ಕಡಲೆಪುರಿ ತಗೊಂಡ್ನಲ್ಲ, ಮೋಸ್ಟ್ಲಿ ಅದೇ ರಸ್ತೆ ಅನ್ಸುತ್ತೆ.
ಈ ಅಂಗಡಿಗಳನ್ನು ದಾಟ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ನದಿ ಇದೆ, ಅಲ್ಲೇ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಬರ್ತಾರೆ. ಆದರೆ ಗೂಗಲ್ಲು ಬೇರೆ ಕಡೆ ಕರ್ಕೊಂಡು ಹೋದ್ಲು. ಅಂದರೆ ಇಲ್ಲಿ ಪಾರ್ಕಿಂಗ್ಗೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕಾಗಿತ್ತಲ್ಲ, ಸೊ ಯೂ ಟರ್ನ್ ತೊಗೊಂಡು ಬರುವಾಗ ಅಲ್ಲೇ ಕಾಣಿಸ್ತು.
ಕಬಿನಿ ನದಿ ಕ್ಲೀನ್ ಇಲ್ಲ, ಈ ಕಡೆ ಬಂದಿರೋದು ಗಲೀಜಾಗಿದೆ.
ಬಟ್ ತುಂಬ ಗಲೀಜಾಗಿತ್ತು, ಇಲ್ಲಿ ಕೆಳಗಡೆ ಇಳಿದು ಹೋಗೋಕ್ಕಾಗಲ್ಲ, ಅಷ್ಟು ಗಲೀಜಿತ್ತು.
ಅದು ಸಪ್ರೇಟಾಗಿ ಆ ಕಡೆ ಹೋಗ್ಬೇಕಾಗಿತ್ತು. ಬಟ್ ಇಲ್ಲಿ ಯಾರು ಇರಲ್ಲ, ಬರಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಅಷ್ಟೊಂದು ಹಾಳಾಗಿದೆ.
ಸೀಸನಲ್ಲಿ ಕ್ಲೀನ್ ಮಾಡಿ ಇದು ಮಾಡ್ತಾರೆ.
ಹ್ಮ್ ಇಲ್ಲೇನೋ ಒಂದು ಆ ಹ್ಮ್ ಹೋಗೋಣ ಬನ್ನಿ. ಇದೇನೋ ಈ ಕಡೆ ಬಂದ್ವಿ, ಇಲ್ಲಿ ನದಿ ಹತ್ರ ಹೋಗ್ಬೋದಂತ. ಇದೇ ಇಳಿದು ಹೋಗ್ಬೋದು, ಬಟ್ ಗಲೀಜಾಗಿದೆ, ಯಾರು ಯೂಸ್ ಮಾಡ್ತಾ ಇಲ್ಲ.
ಅಲ್ಲಿ
ಹೆಂಗ್ ಹೋಗ್ಬೋದು
ಬ್ರಿಡ್ಜ್ ಕ್ರಾಸ್ ಮಾಡ್ಕೊಂಡು
ನೋಡೋಣ ಬನ್ನಿ. ಸರಿ, ಯಾಕೆ ಅಂತ ಆ ಕಡೆ ಮುಂದಕ್ಕಿದೆ, ಅಲ್ಲಿ ಇಳಿಬೋದು ಅನ್ಕೊಳ್ತೀನಿ, ಅಲ್ಲಿ ಹೋಗ್ಬೋದು. ಬಟ್ ಪಾರ್ಕಿಂಗ್ ಗೊತ್ತಿಲ್ಲ, ತುಂಬಾ ವರ್ಷಗಳಾದ್ಮೇಲೆ ಬಂದಿದ್ದಕ್ಕೆ ಗೊತ್ತಾಗ್ತಾ ಇಲ್ಲ. ಮಂಟಪ ಇತ್ತು ಅಂತ ಈ ರಸ್ತೆಯಲ್ಲಿ ಬಂದ್ಬಿಟ್ವಿ. ಜಾಗ ಚೆನ್ನಾಗಿದೆ, ನೀರ್ ತುಂಬಾ ಇದೆ, ಬಟ್ ಗಲೀಜ್ ಮಾಡಿದ್ದಾರೆ ಈ ಕಡೆ ಎಲ್ಲ. ಇಲ್ಲೇನು ಯೂಸ್ ಮಾಡಲ್ಲ ಅಂತ ಅನ್ಸುತ್ತೆ, ಸ್ನಾನಗಳೆಲ್ಲ ಮಾಡಲ್ಲ ಅಂತ ಅನ್ಸುತ್ತೆ, ಹಂಗಾಗಿ ಗಲೀಜಾಗಿದೆ. ನೋಡೋಣ ಆ ಕಡೆಗೆ ಹೋಗೋದಾ ಇಲ್ಲ ಏನ್ ಮಾಡೋದು ನೋಡೋಣ.
ನದಿ ಹತ್ರ ಹೋಗಲೇಬೇಕು ಅಂತ ಅಂದ್ಕೊಂಡು ಮುಂದೆ ಬಂದು ಯೂ ಟರ್ನ್ ತೊಗೊಂಡು ಈ ಬ್ರಿಡ್ಜನ್ನು ಕ್ರಾಸ್ ಮಾಡ್ಕೊಂಡು ಹೋದರೆ ನಮಗೆ ಈ ಹಸಿರು ಹಸಿರಾಗಿರೋಂಥ ತೋಟ ಗದ್ದೆಗಳು ಎಲ್ಲಿಂದ ಎಲ್ಲಿವರೆಗೂ ನೋಡಿ ಬರೀ ಹಸಿರೇ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಹಳ್ಳಿ ಕೂಡ ಸಿಕ್ಕುತ್ತೆ. ಈ ಹಳ್ಳಿನ ಕ್ರಾಸ್ ಮಾಡ್ಕೊಂಡು ಹೋದರೆ ಆ ನದಿ ಹತ್ರ ಹೋಗ್ಬೋದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಜಾಗ ಎಲ್ಲ. ನೋಡಿ, ಹಳ್ಳಿ ಮನೆಯನ್ನು ದಾಟ್ಕೊಂಡು ಈಗ ನಾವು ಬಂದಿದ್ದೀವಿ ನದಿ ಹತ್ರ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅಲ್ಲೇ ಅಲ್ಲೇ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗೋದು. ನಾವು ಅಲ್ಲಿ ಹೋಗದೆ ಬೇರೆ ಕಡೆ ಹೋಗಿ ಅಲ್ಲಿ ಇಳಿಯೋಕ್ಕಾಗದೆ ವಾಪಸ್ ಬಂದು ಈಗ ಈ ಬ್ರಿಡ್ಜನ್ನು ಕ್ರಾಸ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಕ್ಲೀನಾಗಿತ್ತು ನೀರು, ಆಟ ಆಡ್ಬೋದು. ನಾವು ಆಟ ಆಡಿಲ್ಲ, ಅಂದರೆ ನೀರಲ್ಲಿ ಇಳಿಯೋ ಥರ ಇರಲಿಲ್ಲ, ಜಸ್ಟ್ ಹಾಗೆ ನೋಡಬೇಕು ಅಂತ ಬಂದಿದ್ದಿದ್ದು. ನೀಟಾಗಿ ಕೂಡ ಇದೆ. ಹಾಗೆ ತುಂಬ ಜನ ಇಲ್ಲಿ ಬಟ್ಟೆಗಳನ್ನು ವಾಶ್ ಮಾಡಿ ಒಣಗಾಕಿದ್ರು. ಬಟ್ ತುಂಬ ಚೆನ್ನಾಗಿ ಅನ್ನಿಸ್ತು, ಕ್ಲೀನಾಗಿದೆ ಕೂಡ. ಆಟ ಆಡೋರು ಯಾರಾದರೂ ಈ ಕಡೆ ಬಂದಾಗ ಇಲ್ಲಿ ಬರ್ಬೋದು ಆಟ ಆಡೋಕ್ಕೆ.
ಅಲ್ಲಿಂದ ಈ ಸೈಡಿಗೆ ಬಂದ್ವಿ, ಆ ಬ್ರಿಡ್ಜ್ನ ಕ್ರಾಸ್ ಮಾಡ್ಕೊಂಡು ಹಳ್ಳಿನ ದಾಟ್ಕೊಂಡು ಬಂದ್ರೆ ಈ ಕಡೆಗೆ ಬರ್ತೀವಿ. ಇಲ್ಲಿ ಸ್ವಲ್ಪ ಕ್ಲೀನ್ ಆಗಿದೆ, ಬಟ್ ಬಟ್ಟೆಗಳೆಲ್ಲ ಸುಮಾರಾಗಿ ವಾಶ್ ಮಾಡಿ ಹಾಕಿದ್ದಾರೆ. ಅದು ಬಿಟ್ಟರೆ ನೀರು ಸುಮಾರಾಗಿದೆ, ಮತ್ತೆ ಇಲ್ಲಿ ಕ್ಲೀನಾಗೂ ಇದೆ, ಆಟ ಆಡೋಕ್ಕೂ ಎಲ್ಲದಕ್ಕೂ ಚೆನ್ನಾಗಿದೆ. ಬಟ್ ನಾವೇನು ಆಟ ಆಡ್ತಾ ಇಲ್ಲ, ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡಿದ್ದು ಈಗ ಹೋಗ್ತಾ ಇದೀವಿ. ಊಟ ಟೈಮ್ ಆಗಿದೆ, ಊಟ ಮಾಡಬೇಕು. ಊಟ ತಗೊಂಡು ಬಂದ್ಬಿಟ್ಟಿದ್ದೀನಿ ಮನೆಯಿಂದಾನೆ. ಸೊ ಈಗ ಹೋಗ್ಬೇಕು. ಇಲ್ಲಿ ನೋಡಿ ತುಂಬ ಜಾಗ ಪಾರ್ಕಿಂಗ್ಗೆ ಎಲ್ಲದಕ್ಕೂ ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ದೇವಸ್ಥಾನದ ಹತ್ರ ಅಲ್ಲಿ ಸ್ನಾನ ಮಾಡ್ಬೋದು. ನಾವು ಅದಕ್ಕೆ ಆಪೋಸಿಟ್ ಸೈಡಲ್ಲಿ ಇದ್ದೀವಿ. ಹೆಂಗೆ ಕಾಣಿಸುತ್ತೆ ನೋಡಿ, ಆ ಬ್ರಿಡ್ಜ್ ಮೇಲೆ ಬಂದಿದ್ದು.
ಸೊ ಎಲ್ಲ ಬಟ್ಟೆಗಳು ವಾಶ್ ಮಾಡಾಕ್ಬಿಟ್ಟಿದ್ದಾರೆ ನೋಡಿ, ಫುಲ್ ಬಟ್ಟೆಗಳು ವಾಶ್ ಮಾಡಾಕಿದ್ದಾರೆ. ಹೋಗೋಣ ರೀ,
ಎಲ್ಲಿಗೆ
ಊಟ ಮಾಡೋಣ? ಇಲ್ಲ ಟೈಮ್ ಬ್ರೇಕಾ?
ನೀನು ಬೇಡವಾ? ಎರಡು ನಿಮಿಷ ಬ್ರೇಕ್.
ಕಡಲೆಪುರಿ ತಿನ್ನೋ ಬ್ರೇಕ್. ನಮ್ಮ ಯಜಮಾನ್ರಿಗೆ ಕಡಲೆಪುರಿ ಬ್ರೇಕ್ ಸ್ವಲ್ಪ ಹೊತ್ತು.
ಏನಿದು ಹಿಂಗೆ ಪ್ಯಾಕ್ ಮಾಡಿ ಇಟ್ಟಿದ್ದೀರಾ?
ಇಲ್ಲ ಇಲ್ಲ, ನಮ್ಗೆ ಆವಾಗ ನಾವು ಕೇಳಿದಾಗ ಹಾಕೊಡ್ತಾರೆ. ಮಿಕ್ಸ್ ಮಾಡ್ಕೋಬೇಕು ನಾವು. ಒಂದ್ ಸೈಡ್ ಮಾತ್ರ ಅವ್ರು ಖಾರ ಅದ್ರಲ್ಲಿ ಸಪ್ರೇಟ್ ಆಗಿ ಕಟ್ಟಿ ಕೊಟ್ಟಿದ್ದಾರೆ, ಇದರಲ್ಲಿ ಹಂಗೆ ಹಾಕ್ಬಿಟ್ಟಿದ್ದಾರೆ.
ಹ್ಞೂ.
ಸರಿ, ಅದಕ್ಕೆ ಇದನ್ನ ತಿನ್ಕೊಳ್ಳೋಣ ಅಂತ. ಕಟ್ಟೆಲ್ಲ ಇದೆ,
ಅಲ್ಲಿ ಅಷ್ಟೊಂದು ವೆರೈಟಿ ಇತ್ತಲ್ಲ, ಏನೇನಿತ್ತು?
ಸಣ್ಣದು ಮಿಕ್ಸ್ಚರು, ಆಮೇಲೆ ಮುರುಕು ತರ ಚಕ್ಲಿ ತರ, ಅದನ್ನ ಬೆಣ್ಣೆ ಮುರುಕು ತರ ಏನೋ ಇರುತ್ತಲ್ಲ ಅದು ಸ್ವಲ್ಪ
ಹ್ಞೂ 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 ಕಡಲೆಪುರಿ ಅಷ್ಟೊಂದು ಇತ್ತು ಅಲ್ಲಿ.
ಕಡಲೆಪುರಿ ಅಷ್ಟೇ. ಅದಕ್ಕೆ ಮಿಕ್ಸಿಂಗ್ ಮಿಕ್ಸ್ಚರ್ ಇತ್ತು. ಮತ್ತೆ ಸ್ವೀಟ್ಸ್ ಸುಮಾರಾಗಿತ್ತು, ಬಾದುಷಾ, ಮಿನಿ ಬಾದುಷಾ ಅಂತೆ, ಆಮೇಲೆ ಜಾಂಗೀರು ಇದೆಲ್ಲ ಇತ್ತು. ಬಟ್ ಅದೆಲ್ಲ ಚೆನ್ನಾಗಿರಲ್ಲ ಅನ್ಕೊಳ್ತೀನಿ, ನಂಗೆ ಗೊತ್ತಿಲ್ಲ. ಬಟ್ ಕಡಲೆಪುರಿ ತಗೋಬೇಕಂತ ಇತ್ತು, ಅದನ್ನ ತಗೊಂಡ್ ಬಂದೆ.
ಈ ಹಸಿರಿನ ಮಧ್ಯೆ ಇಲ್ಲೆಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಣ್ಣಿನ ರಸ್ತೆ ರಸ್ತೆ ತುಂಬ ಚಿಕ್ಕದಾಗಿದೆ. ಆಮೇಲೆ ನಾವು ಕಾರಲ್ಲಿ ನಿಲ್ಲಿಸ್ಬಿಟ್ಟು ಪಕ್ಕದಲ್ಲಿ ಇಲ್ಲಿ ನಾಲೆ ಕಾಣಿಸ್ತಾ ಇದೆ, ಅಲ್ಲಿ ನೀರು ಕೂಡ ಹರಿತಾ ಇತ್ತು. ಇಲ್ಲಿ ನಿಲ್ಲಿಸ್ಬಿಟ್ಟು ನಾವೇನಾದರೂ ಊಟ ಮಾಡುವಾಗ ಬೇರೆ ಏನಾದರೂ ವೆಹಿಕಲ್ಸ್ ಬಂದರೆ ಆಮೇಲೆ ಕಾರು ತೆಗೆಯೋದು ಕಷ್ಟ ಆಗುತ್ತೆ, ಬೇಡ ಬೇರೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡು ಹೊರಟ್ವಿ. ಮೇ ಬಿ ಕಾರಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ ಅಂತ ಅನಿಸುತ್ತೆ. ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಸರಿಯಾಗಿ ಇವತ್ತು ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು, ಬಿಸಿಲೇ ಇಲ್ಲ, ಚೆನ್ನಾಗಿತ್ತು. ಎಷ್ಟು ದೂರ ದೂರದವರೆಗೂ ಬರೀ ಹಸಿರೇ ಕಾಣಿಸ್ತಾ ಇತ್ತು. ಇದು ನೋಡೋದೇ ಒಂಥರ ಚಂದ ಅಂತ ಅನಿಸುತ್ತೆ. ಅದಕ್ಕೇನೋ ನನಗೆ ಈ ಹಳ್ಳಿಗಳು, ಈ ಹಸಿರು ಅದೆಲ್ಲ ನೋಡಿದಾಗ ಬಹಳ ಬಹಳ ಖುಷಿಯಾಗುತ್ತೆ. ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ, ಗೂಗಲ್ಲು ನಮ್ಮನ್ನ ಬೇರೆ ರಸ್ತೆಯಲ್ಲಿ ಕರ್ಕೊಂಡು ಬಂದಿದ್ಲು. ಇದು ಅಂಬೇಡ್ಕರ್ ವೃತ್ತ ಅಂತ, ಬಟ್ ಇದು ಬರುವಾಗ ಸಿಗಲಿಲ್ಲ. ಈಗ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಬೇರೆ ಹೊಟ್ಟೆ ಹಸ್ಕೊಂಡು ಬಿಟ್ಟಿದ್ದಾರೆ. ಎಲ್ಲಾದರೂ ಒಂದು ಕಡೆ ನಿಲ್ಲಿಸಿ ಫಸ್ಟಿಗೆ ಊಟ ಮುಗಿಸಿ ಆಮೇಲೆ ಹೊರಡ್ತೀವಿ. ಸೊ ಈ ಕಡೆ ಬಂದಾಗ ರಸ್ತೆ ಅಕ್ಕಪಕ್ಕ ಈ ಹಣ್ಣುಗಳು ಸೇಲ್ ಮಾಡೋರು ಕಾಣಿಸ್ತಾರೆ. ಅದು ಅಲ್ಲದೆ ಈಗಂತೂ ಸೀತಾಫಲದ ಸೀಸನ್ ಆಗಿರೋದ್ರಿಂದ ಎಷ್ಟು ದೊಡ್ಡ ದೊಡ್ಡ ಸೀತಾಫಲದ ಹಣ್ಣು ಗೊತ್ತಾ. ಮತ್ತು ಇದರಲ್ಲಿ ಬೀಜ ಕಡಿಮೆ ಇರುತ್ತೆ. ನಮ್ಮನೇಲಿತ್ತು, ಅದರಲ್ಲಿ ಬೀಜ ಜಾಸ್ತಿ, ಆದರೆ ಹಣ್ಣು ಮಾತ್ರ ತುಂಬ ಸಿಹಿಯಾಗಿತ್ತು. ಇದು ಸ್ವಲ್ಪ ಹುಳಿ ಅಂತ ಅನಿಸುತ್ತೆ. ಹಾಗೆ ಸೀಬೆಕಾಯಿ ಕೂಡ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇದರಲ್ಲಿ ಬೀಜ ಇರುತ್ತೆ, ತುಂಬ ಕಡಿಮೆನೇ, ಆದರೆ ಅದು ಬೀಜ ಬಂದು ತುಂಬ ದಪ್ಪ ದಪ್ಪ ಬೀಜಗಳು. ಬಟ್ ನೋಡೋಕ್ಕೆ ತುಂಬ ತಾಜಾವಾಗಿ ಕಾಣಿಸುತ್ತೆ. ಹಾಗೆ ವ್ಯಾಪಾರಿಗಳ ಹತ್ರ ತೊಗೊಂಡಾಗ ಅವ್ರಿಗೂ ಸ್ವಲ್ಪ ನಾಲ್ಕು ಕಾಸಿನ ಸಹಾಯ ಮಾಡ್ದಂಗೆ ಆಗುತ್ತೆ, ಹಾಗೆ ನಾವು ಕೂಡ ಹಣ್ಣುಗಳನ್ನು ತೊಗೊಂಡಂಗೆ ಆಗುತ್ತೆ.
Thank you.
ಹಾಗಾಗಿ ನನಗೆ ಈ ಥರ ರಸ್ತೆ ಬದಿಯಲ್ಲಿ ಹಣ್ಣುಗಳನ್ನು ತೊಗೊಳ್ಳೋದಂದರೆ ತುಂಬ ಇಷ್ಟ ಆಗುತ್ತೆ, ಈವನ್ ತರಕಾರಿಗಳು ಕೂಡ. ಈಗ ಎಲ್ಲೂ ಕೂತ್ಕೊಂಡು ಊಟ ಮಾಡೋಕ್ಕೆ ಜಾಗ ಸಿಕ್ಕಲಿಲ್ಲ. ಸೊ ರಸ್ತೆ ಬದಿಯಲ್ಲೇ ಒಂದು ಕಡೆ ನಿಲ್ಲಿಸ್ಬಿಟ್ಟು ಫಸ್ಟ್ ಊಟ ಮುಗಿಸಿ ಆಮೇಲೆ ಮನೆ ಕಡೆಗೆ ಹೊರಡೋಣ, ಆಲ್ರೆಡಿ ಲೇಟ್ ಆಯಿತು ಅಂತ ಒಂದು ಕಡೆ ನಿಲ್ಲಿಸಿ ಊಟ ಮಾಡ್ತಾ ಇದ್ದೀವಿ.
ಎಲ್ಲ ಫ್ಲಾಪ್ ಆಯ್ತು. ನದಿ ಹತ್ರನೂ ಮಾಡಿಲ್ಲ, ಅಲ್ಲಿ ತೋಟದ ಹತ್ರ ಹೋದ್ರೆ ಅಲ್ಲೂ ಊಟ ಮಾಡಕ್ಕಾಗಿಲ್ಲ. ಈಗ ರಸ್ತೆಯಲ್ಲಿ ಕಾರಲ್ಲೇ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ನಮ್ಮ ಯಜಮಾನ್ರು ಬೈಕೊಂಡ್ರು, ಅದಕ್ಕೆ ಯಾವ್ದು ಆಗಿಲ್ಲ. ನನ್ಗೆ ಹೊಟ್ಟೆ ಹಸುವಾಗ್ತಾ ಇದೆ, ಬರೀ ಸುತ್ತಿಸ್ತಾ ಇದ್ನೇ ಇದ್ದಾಳೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಇಲ್ಲಿ ನೋಡೋಣ ಇಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ಬರೀ ಸುತ್ತಿಸ್ತಾನೆ ಇದ್ದಾಳೆ ಅನ್ಕೊಂಡು ಬೈಕೊಂಡ್ರು. ಅದಕ್ಕೆ ಎಲ್ಲ ಫ್ಲಾಪ್ ಆಯ್ತು. ಈಗ ರಸ್ತೆಯಲ್ಲೇ ನಿಂತ್ಕೊಂಡು ಕಾರಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಪುಳಿಯೋಗರೆ ಮಾಡಿದ, ಮೊಸರನ್ನ ಪುಳಿಯೋಗರೆ, ಆಮೇಲೆ ಹ್ಮ್ ಶೇಂಗಾ ಚಟ್ನಿ ಪುಡಿ ರೈಸ್, ಘೀ ಚಟ್ನಿ ಪುಡಿ ರೈಸ್. ಹೋಟ್ಲು ಇಲ್ಲಿ ಎಲ್ಲಿ ಉಡ್ಕೊಂಡು ಹೋಗೋದು ಗೊತ್ತಿಲ್ಲ, ಅದಕ್ಕೆ ಊಟ ಮನೆಯಿಂದಾನೇ ತಂದ್ಬಿಟ್ಟೆ. ಹೆಂಗಿದ್ರು ಶಶಾಂತ್ ಸಾರಿ ಶಶಾಂತ್ ಮನೇಲಿದ್ದಾನೆ, ತನುಷ್ ಕಾಲೇಜ್ಗೆ ಹೋಗ್ಬೇಕಲ್ಲ, ಅವನ್ಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ಬೇಕು. ಸೊ ಅವನಿಗೆ ಮಾಡುವಾಗ ನಮಗೂ ರೆಡಿ ಮಾಡಿ ತಗೊಂಡ್ ಹೋಗ್ಬಿಡೋಣ, ಹೋಟೆಲ್ಗಳು ಹುಡ್ಕೋದ್ ತಪ್ಪತ್ತೆ ಅಂತ ಮನೆಯಿಂದಾನೇ ಬಾಕ್ಸ್ ತಗೊಂಡ್ಬಂದ್ಬಿಟ್ಟೆ. ಚೆನ್ನಾಗಿದೆ ಅಲ್ಲ ಪುಳಿಯೋಗರೆ?
ಹ್ಮ್
ಚೆನ್ನಾಗಿದೆ.
ಮತ್ತೆ
ಈಗ ಊಟ ಮುಗಿಸಿ ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ಟೈಮ್ ಪಾಸ್ಗೆ ಎಫ್ ಎಮ್ ಹಾಕೋಣ ಅಂತ ನೋಡಿದೆ. ಎಲ್ಲ ಕಡೆ ಸಿಕ್ಕೋದಿಲ್ಲ, ಗುಯ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಎಲ್ಲಿ ಬಂತೋ ಅಲ್ಲಿ ಎಫ್ ಎಮ್ ಆನ್ ಮಾಡಿದ ತಕ್ಷಣ ಈ ಹಾಡು ಬರ್ತಾಯಿತ್ತು.
ಚೆಲುವಿನ ತಾರೆ ಬಾರೇ ಬಾರೇ ಒಲವಿನ ಚಿಲುಮೆಯ ತಾರೆ. Beautiful song. ನಿನ್ನ ಸನ್ನೆಯ ಸ್ವಾಗತ ಮರೆಯಲಾರೆ.
ಟ್ರಾವೆಲ್ ಮಾಡುವಾಗ ಈ ಹಾಡುಗಳನ್ನು ಕೇಳೋದೇ ಒಂಥರ ಚಂದ ಅಲ್ಲ. ನನಗಂತೂ ಹಾಡುಗಳನ್ನು ಕೇಳೋದಂದರೆ ಭಾಳನೇ ಇಷ್ಟ. ಎಲ್ಲ ಕಡೆ ಸಿಕ್ಕಲ್ಲ, ಸ್ವಲ್ಪ ಬೇಜಾರಾಗುತ್ತೆ. ಸೊ ಈಗ ನಾವು ಮನೆ ಹತ್ತಿರ ಬಂದಿದ್ದೀವಿ.
ಸಿಗ್ನಲ್ ಅಲ್ಲಿ ನಮ್ ಕಾರ್ ನಿಲ್ಸಿ ನಿಲ್ಸಿ ಸಾಕಾಯ್ತು, ಎಲ್ಲ ಸಿಗ್ನಲ್ ಸಿಗ್ತಾ ಇಲ್ಲ, ಗೊತ್ತಿಲ್ಲ ಇವತ್ತೇನು.
ಅಂತೂ ಇಂತೂ ಮನೆಗೆ ರೀಚ್ ಆದ್ವಿ. ಮನೆ ಹತ್ತಿರ ಹೋಗಿದ ತಕ್ಷಣ ನಮ್ಮ ಮಕ್ಕಳು ಯಾರಾದರೂ ಶಶಾಂತ್ ಆಗಲಿ ತನುಷ್ ಆಗಲಿ ಬರ್ತಾರೆ. ಯಾಕೆಂತಂದರೆ ನಾನು ಖಾಲಿ ಕೈಯಲ್ಲಿ ಹೋಗಲ್ಲ, ಏನಾದರೂ ತಂದಿರ್ತೀನಿ ಅಂತ ಅವ್ರಿಗೆ ಗೊತ್ತು. ಸೆವೆನ್ ಥರ್ಟಿ ರೀಚ್ ಆಗಬೇಕಾಗಿತ್ತು ಮನೆಗೆ, ಏಯ್ಟ್ ಫೈವ್ ಆಗಿದೆ. ಆ್ಯಕ್ಚುಲಿ ಅದು ಹತ್ತು ನಿಮಿಷ ಫಾಸ್ಟು, ಹತ್ತು ಹತ್ತರಿಂದ ಹದಿನೈದು ನಿಮಿಷ ಫಾಸ್ಟ್ ಇಟ್ಟಿರ್ತೀನಿ. ಯಾಕೆಂದರೆ ಬೆಳಿಗ್ಗೆ <laughs> ಬೇಗ ಎದ್ದು ಅವ್ರಿಗೆ ತಿಂಡಿ ಮತ್ತು ಅಡುಗೆ ಎಲ್ಲ ಮಾಡಬೇಕಲ್ಲ, ಸ್ವಲ್ಪ ಫಾಸ್ಟಲ್ಲಿ ಇಟ್ಕೊಂಡ್ರೆ ನಾನು ಬೇಗ ಬೇಗ ಮಾಡ್ತೀನಿ ಅಂತ. ಅವ್ರ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಹಾಗೇನೆ ನಮ್ಮ ಮನೇಲಿ ಸ್ವಲ್ಪ ಫಾಸ್ಟಾಗಿರುತ್ತೆ. ಸೊ ಎಂಟು ಐದಕ್ಕೆ ಮನೆಗೆ ರೀಚ್ ಆಗಿದ್ದೀವಿ. ಅಷ್ಟು ಟ್ರಾಫಿಕ್ ಬೆಂಗಳೂರಲ್ಲಿ, ಬೆಂಗ್ಳೂರಿಗೆ ಬಂದ ಮೇಲೆ ತುಂಬ ಜಾಸ್ತಿ, ಎಲ್ಲ ಪ್ರತಿಯೊಂದು ಸಿಗ್ನಲಲ್ಲೂ <laughs> ನಿಂತ್ಕೊಂಡು ನಿಂತ್ಕೊಂಡು ಬಂದಿದ್ದೀವಿ.
ಒಟ್ಟಿನಲ್ಲಿ ದರ್ಶನ ತುಂಬ ಚೆನ್ನಾಗಾಯಿತು, ದೇವ್ರ ದರ್ಶನ. ಕಾರ್ತಿಕ್ ಮಾಸದಲ್ಲಿ ಹೋಗಿ ನಂಜುಂಡೇಶ್ವರನ ದರ್ಶನ ಮಾಡ್ಕೊಂಬಂದಿದ್ದು ಚೆನ್ನಾಗಿತ್ತು. ಓಕೆ, ಈಗ ಫಸ್ಟ್ಗೆ ಸ್ಯಾರಿ ಚೇಂಜ್ ಮಾಡ್ಕೊತೀನಿ. ಈ ಸ್ಯಾರಿ ನಾನು ತೊಗೊಂಡು ಆಲ್ಮೋಸ್ಟು ಫಿಫ್ಟೀನ್ ಇಯರ್ಸ್ ಆಯಿತು ಅಂತ ಅನಿಸುತ್ತೆ. ಫಿಫ್ಟೀನ್ ಇಯರ್ಸ್ ಮೇಲೆ ಆಗಿರಬೇಕು. ಇದ್ರ ಬ್ಲೌಸ್ ಆಗಲ್ಲ, ಸೊ ಇದು ಬೇರೆ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಇದ್ರ ಬ್ಲೌಸ್ ಡ್ಯಾಮೇಜ್ ಆಗುತ್ತೆ ಆ್ಯಕ್ಚುಲಿ. ಸೊ ಓಕೆ, ಈಗ ಹೋಗಿ ಫಸ್ಟ್ಗೆ ಕೈ ಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಮಕ್ಕಳು ಊಟ ಮಾಡಿದಾರಾ ಇಲ್ಲ ನೋಡಬೇಕು. ಊಟ ಮಾಡದೇ ಇದ್ದರೆ ಅವ್ರಿಗೆ ಊಟಕ್ಕೆ ಕೊಡಬೇಕು, ನಾವು ಊಟ ಮಾಡಬೇಕು, ಆಮೇಲೆ ಮಲ್ಕೋಬೇಕು. ಮತ್ತು ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ನಾಳೆ ನಮ್ಮ ಯಜಮಾನ್ರ ಬರ್ತ್ಡೇ. ಸೊ ಬರ್ತ್ಡೇ ಸೆಲೆಬ್ರೇಷನ್ನು ಏನು ಸ್ಪೆಷಲ್ ಏನೂ ಇರಲ್ಲ, ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತು ಇನ್ನೊಂದು ವ್ಲಾಗನ್ಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸೊ ಇವತ್ತು ನಮ್ಮ ಯಜಮಾನ್ರ ಬರ್ತ್ಡೇ. ಮಕ್ಕಳು ಅವ್ರಿಗೆ ಕೊಡ್ತಾ ಇದ್ದಂಥ ಪಾಕೆಟ್ ಮನಿನ ಸೇವ್ ಮಾಡಿ ಅದರಲ್ಲಿ ಅವರಪ್ಪನಿಗೆ ಗೊತ್ತಿಲ್ಲದ ಒಂದು ಟೀ ಶರ್ಟನ್ನು ತೊಗೊಂಬಂದರು. ನಮ್ಮ ಯಜಮಾನ್ರು ಅವ್ರಿಗೋಸ್ಕರ ಬಟ್ಟೆಗಳನ್ನು ತೊಗೊಳ್ಳೋದು ತುಂಬ ಕಡಿಮೆ, ಬರೀ ನಮಗೆ ಮಾತ್ರ ತಕ್ಕೊಡ್ತಾ ಇರ್ತಾರೆ. ಆದರೆ ಮಕ್ಕಳು ಇವತ್ತು ಅವ್ರಿಗೋಸ್ಕರ ಟೀ ಶರ್ಟನ್ನು ತಂದು ಕೊಟ್ಟಿದ್ದನ್ನ ನೋಡಿ ತುಂಬಾ ಖುಷಿಪಟ್ಟರು. ಅವ್ರ ಖುಷಿಯಲ್ಲಿ ನಾವು ಕೂಡ ಖುಷಿ ಪಡೋದು. ಹಾಗೆ ಇವತ್ತು ಕೇಕನ್ನು ಕೂಡ ಕಟ್ ಮಾಡಿದ್ವಿ. ಅದು ಕೂಡ ಅವ್ರು ಹೇಳಿರಲಿಲ್ಲ, ಸರ್ಪ್ರೈಸಾಗಿ ತರಿಸಿದ್ರು ಮಕ್ಕಳು. ಸೊ ಕೇಕ್ ಕಟ್ ಮಾಡಿದ್ಮೇಲೆ ಅವ್ರಿಗಿಷ್ಟವಾದಂಥ ಅಡುಗೆನ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೆ. ಸೊ ಆ ತಟ್ಟೆನ ನೋಡಿದ ತಕ್ಷಣ ಅವ್ರಿಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಇದೆಲ್ಲ ಅವ್ರಿಗಿಷ್ಟವಾದಂಥ ಊಟ. ಸೊ ಇವತ್ತಿನ ಈ ಸ್ಪೆಷಲ್ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.